ಈಗ ಮಣ್ಣಿಗಾಗಿ NPK ಬೇಕು ಅಂತ ತಿಳ್ಕೊಂಡು ನೈಟ್ರೋಜನ್ ಬೇಕಾಗಿತ್ತು ಅಂತಂದರೆ ಈ ನಿಮ್ಮ ಸಮುದ್ರದ ದಂಡೆ ಜನ ನಾವು ಮೀನುಗಳು ಸಿಗ್ತವೆ, ತಿನ್ನಲಿಕ್ಕೆ ಬಾರದಂಥ ಮೀನುಗಳನ್ನು ತಂದು ಕಟ್ ಮಾಡಿ ಅದರಲ್ಲಿ ಸ್ವಲ್ಪ ಬೆಲ್ಲ ಸೇರಿಸಿ, 1 kg ಮೀನಿದ್ರೆ 1 kg ಬೆಲ್ಲ ಸೇರಿಸಿ ಒಂದು ಪ್ಲಾಸ್ಟಿಕ್ ಡಬ್ಬೆಯಲ್ಲಿ ಹಾಕಿಟ್ಬಿಟ್ರೆ 10 ದಿನಗಳ ನಂತರ ದ್ರಾವಣ ತಯಾರಾಗುತ್ತೆ. ಆ ದ್ರಾವಣ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕುಡಿಬೇಕು ತಿನ್ನಬೇಕು ಅನಿಸುತ್ತೆ, ಅದು ಜೇನುತುಪ್ಪದ ಹಾಗೆ ಆಗುತ್ತೆ. ಅದನ್ನು 1 ಲೀಟ್ರಿಗೆ 2 ml ಹಾಕಿ ಸ್ಪ್ರೇ ಮಾಡಿದರೆ ನೈಟ್ರೋಜನ್, ನೀವೇನು ಯೂರಿಯಾ ಕೊಡ್ತಿರಲ್ಲ, ಸಾವಿರ ಸಾವಿರ ರೂಪಾಯಿ ಖರ್ಚು ಮಾಡಿ ಯೂರಿಯಾ ಹಾಕ್ತಿರಲ್ಲ, ಅದ್ರ ಬದಲಿಗೆ ಇದನ್ನು ಹಾಕಿದರೆ ಸಾಕು. ಇದು ನಿಮಗೆ ಆಗದೇ ಇದ್ದರೆ ಮನೆಯಲ್ಲಿ ಒಂದು ಸಣ್ಣ ನೀರಿನ ಮಡಿ ಮಾಡಿ ಒಂದು 4-6 ಇಂಚು ನೀರಿನಲ್ಲಿ ಪ್ಲಾಸ್ಟಿಕ್ ಹಾಕಿ ಅದರಲ್ಲಿ ಸ್ವಲ್ಪ ಮಣ್ಣು ಮತ್ತು ಸಗಣಿಯನ್ನು ಹಾಕಿ ಅಜೋಲ ಬಿಟ್ಬಿಡ್ರಿ, ಪಾಚಿಯನ್ನು. ಅಜೋಲ ಬರುತ್ತೆ. ಆ ಅಜೋಲ ತೆಗೆದು ದನಗಳಿಗೆ ಹಾಕ್ಬೋದು. ಅದನ್ನು ತೊಳೆದು ಕೆಳಗಿರುವಂಥ ನೀರನ್ನು ನೀವು ನಿಮ್ಮ ಬೆಳೆಗೆ ಕೊಟ್ಬಿಟ್ರಿ ಸ್ಪ್ರೇ ಮಾಡಿ, ಅದೇ ನೈಟ್ರೋಜನ್. ಮೂರನೇದಾಗಿ ನೈಟ್ರೋಜನ್ನೇ ನಿಮ್ಗೆ ಕೊಡೋದಾಗಿತ್ತು ಅಂತಂದ್ರೆ ಸೋಯಾಬೀನನ್ನು ಸ್ವಲ್ಪ ಹುರಿದು ಬೀಸಿ ಆ ಹಿಟ್ಟು ಅದರ ಜೊತೆ ಸ್ವಲ್ಪ ಇಡ್ಲಿ ಪುಡಿ, ಯಾವುದೇ ಇಡ್ಲಿ ಇರಲಿ, ಆ ಇಡ್ಲಿ ಪುಡಿಯನ್ನು ಮತ್ತು ಸ್ವಲ್ಪ ಕಡಲೆಬೇಳೆ ಹಿಟ್ಟನ್ನು, ಒಂದು ಅರ್ಧ kg soybean ಇದ್ದರೆ ಒಂದು 200 ಗ್ರಾಮ್ ಕಡಲೆ ಹಿಟ್ಟು, ಆಮೇಲೆ ಒಂದಿಷ್ಟು ಇದ್ದಿಲ್ ಪುಡಿ, ಇವು ಮೂರನ್ನು ಸೇರಿಸಿ ಗಿಡಗಳಿದ್ದರೆ ಗಿಡಗಳಿಗೆ ಹಾಕ್ರಿ ಗೆರೆ ಕೊರೆದು, ಅಥವಾ ಬೆಳೆಗಳಿದ್ದರೆ ಮಧ್ಯದಲ್ಲಿ ಈಗ ಹಾಕಿದರೆ ನೈಟ್ರೋಜನ್ ತಾನೇ ಸಿಗುತ್ತೆ. ಇನ್ನು ನೈಟ್ರೋಜನ್ ನೈಸರ್ಗಿಕವಾಗಿ ಬೇಕಾಗಿತ್ತು ಅಂತಂದರೆ ಬೇರುಗಳಿಗೆ ಗಂಟಿರುವಂಥ ಯಾವ್ಯಾವ ಸಸ್ಯಗಳಿವೆ ಅವುಗಳನ್ನು ಹಾಕಿದರೆ ನೈಟ್ರೋಜನ್ನನ್ನು ಅವೇ ತೊಗೊಂಡ್ಬಿಡ್ತಾವೆ ಗಾಳಿಯಲ್ಲಿರೋದನ್ನು. ಈಗ ಈ ಚೆಂಡು ಹೂ ಅಂತೀವಲ್ಲ, ಹೂವಾಗಿರ್ಬೋದು, ಕಡಲೆ ಆಗಿರ್ಬೋದು, ಅಲಸಂದಿ ಆಗಿರ್ಬೋದು, ಇಂಥ ಕೆಲವೊಂದು ದ್ವಿದಳ ಧಾನ್ಯದ ಏನಿವೆ ಅವುಗಳ ಬೇರುಗಳಿಗೆ ಗಂಟಿರ್ತಾವೆ, ಅವುಗಳನ್ನು ನೀವು ಹಾಕಿದರೆ ಅವು ನೈಟ್ರೋಜನ್ ತಗೊಂಡು ಭೂಮಿಗೆ ಕೊಡ್ತಾವೆ. ಇನ್ನೊಂದು ವೇಳೆ ಪೊಟ್ಯಾಶ್ ಬೇಕಾಗಿತ್ತು ಅಂತಂದರೆ ಪೊಟ್ಯಾಶ್ಗಾಗಿ ತಾವು ತಮ್ಮ ಹಿತ್ತಲಲ್ಲಿ ಬಾಳೆ ಗಿಡಗಳಿರ್ತಾವೆ, ಬಾಳೆ ಗೊನೆ ತಕೊಂಡ ನಂತರ ಆ ಸ್ಟಂಪ್ ಏನಿರುತ್ತಲ್ಲ ಅದನ್ನು ಕಟ್ ಮಾಡಿ ಒಂದು ಬ್ಯಾರಲ್ನಲ್ಲಿ ಹಾಕಿಬಿಡಿ. ಆ ನೀರನ್ನು ಒಂದು 10-12 ದಿವಸ ಬಿಟ್ಟು ಆ ನೀರನ್ನು ತಗೊಂಡು ಬಿಟ್ಟರೆ ಸಾಕು, ಅದೇ ಪೊಟ್ಯಾಶು. ಅದಕ್ಕಿಂತ ದೊಡ್ಡ ಪೊಟ್ಯಾಶ್ ಇಲ್ವೇ ಇಲ್ಲ. ಸ್ಪ್ರೇ ಮಾಡ್ಬೋದು ಅಥವಾ ಭೂಮಿಗೂ ಬಿಡ್ಬೋದು. ಎರಡನೇದು. ಇನ್ನು ನಿಮಗೆ ಪೊಟ್ಯಾಶ್ನೇ ಬೇಕಾಗಿತ್ತು ಅಂತಂದರೆ ಈ ನಿಮ್ಮ ಹಿತ್ತಲುಗಳಲ್ಲಿ ಕಾಯಿಗಳಿರ್ತವೆ, ಇದು ಬಿಲ್ವ ವೃಕ್ಷ ಇರುತ್ತಲ್ಲ, ಅದರ ಕಾಯಿಗಳನ್ನು ತಗೊಂಡು ಹಸಿವಿರಲಿ ಅಥವಾ ಒಣಗಿರಲಿ ಅವನು ಕುಟ್ಟಿ ಒಂದು 10 kg ಕಾಯಿಗಳಿಗೆ 2.5 ಅಥವಾ 3-4 kg ಬೆಲ್ಲ ಹಾಕಿ ಒಂದು 40 ದಿವಸ ಕೊಳಸ್ಬೇಕು ನೀರಲ್ಲಿ, ಒಂದು ಬ್ಯಾರಲ್ ನೀರಿನಲ್ಲಿ ಹಾಕಿಟ್ಟು. ಆ ನಂತರ ಆ ನೀರನ್ನು ನೀವು ಸ್ಪ್ರೇ ಮಾಡ್ಲಿಕ್ಕೆ ಬಳಸ್ರಿ ಅಥವಾ ಗಿಡಗಳಿಗೆ ಹಾಕ್ಲಿಕ್ಕೆ ಬಳಸ್ರಿ, ನಿಮಗೆ ತಕ್ಷಣ ಅದರ ಪರಿಣಾಮ ಗೊತ್ತಾಗತ್ತೆ. ಇದು ಭೂಮಿಯನ್ನು ಸಮೃದ್ಧಗೊಳಿಸುವಂಥದ್ದು. ಇನ್ನೊಂದನ್ನು ಹೇಳ್ತೀನಿ, ಎಲ್ರಿಗೂ ಮಾಡ್ಲಿಕ್ಕೆ ಸಾಧ್ಯ. ನಿಮ್ಮ ಮನೆಯಲ್ಲಿ ಹಸುಗಳಿದ್ದು ಅಂದರೆ ಹಸು ಕರ ಹಾಕಿದ ನಂತರ, ಇಲ್ಲ ಕರ ಹಾಕುವಾಗ ಉಚ್ಚುಬುಡ್ಡೆ ಅಂತಿರುತ್ತೆ, ಅಂದರೆ ಕರುವಿನ ಸುತ್ತೆಲ್ಲ ನೀರಿರುತ್ತೆ, ಅದ್ರ ಮೇಲೆ ಒಂದು ಪದರ ಇರುತ್ತೆ, ಅದನ್ನು ಒಡಿತೀರಿ. ಒಡೆದ ನಂತರ ನೀರು ಬರುತ್ತೆ, ಒಂದು 4-6 ಲೀಟ್ರ್ ನೀರು ಇರುತ್ತೆ. ಆ ನೀರನ್ನು ಹಿಡಿದಿಟ್ಕೊಂಡ್ರೆ ಆ ನೀರನ್ನು ನೀವು ಒಂದು ವೇಳೆ ನಿಮ್ಮ ಒಂದೊಂದು ಟ್ಯಾಂಕ್ನಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಒಂದು 200 ml ಹಾಕಿ ಸ್ಪ್ರೇ ಮಾಡಿದರೆ ಎಷ್ಟು ಚೆನ್ನಾಗಿ ಬರುತ್ತೆ ನಿಮ್ಗೆ ಏನು ಹೇಳೋದು. ಅದಕ್ಕಿಂತಲೂ ಚೆನ್ನಾಗಿ ನೀವು ಯಾರ್ಯಾರು ಫೇರ್ ಆ್ಯಂಡ್ ಲವ್ಲಿ ಅವು ಬಳಸ್ತಿರಲ್ಲ ಅವ್ರಿಗಿದು ತುಂಬ ಒಳ್ಳೆಯದು. ಇದರಲ್ಲಿ ಯಾವುದಾದ್ರೂ ಒಳ್ಳೆಯ ಸುಗಂಧಿ ದ್ರವ್ಯವನ್ನು ಹಾಕಿ ಅದರ ದುರ್ಗಂಧವನ್ನು ತೆಗೆದು ಅದನ್ನು ಮುಖಕ್ಕೆ ಹಚ್ಕೊಂಡು ಒಂದು ಅರ್ಧ ಗಂಟೆ ನಂತರ ಸ್ನಾನ ಮಾಡಿದರೆ ನಿಮ್ಗೆ ಯಾವ ಈ ಫೇರ್ ಆ್ಯಂಡ್ ಲವ್ಲಿ, ವಿಕೋ ಟರ್ಮರಿಕ್ಕು ಇಂಥವೇನೂ ಬೇಕಾಗೋದಿಲ್ಲ. ಹಾಗೆ ನೋಡಿದರೆ ಒಂದು 25,000 ರಿಂದ 50,000 ರೂಪಾಯಿ ಅದರ ಕಿಮ್ಮತ್ತು. ಒಂದು ಹಸು ಕರ ಹಾಕುವಾಗ ಏನು ನೀರಿರುತ್ತಲ್ಲ ಆ ನೀರಿನ ಕಿಮ್ಮತ್ತು. ಅದನ್ನು ಬೆಳೆಗೂ ಬಳಸ್ಬೋದು ನೀವು. ಯಾಕಂದರೆ 9 ತಿಂಗಳು ಆ ಕರುವನ್ನು ಸಂರಕ್ಷಣೆ ಮಾಡಿದೆ, ಅದರಲ್ಲಿ ಸಾಮಾನ್ಯ ಶಕ್ತಿ ಇಲ್ಲ, ಭಾರಿ ಅದ್ಭುತ ಶಕ್ತಿ ಇದೆ ಅದು. ಆ ನಂತರ ಅದನ್ನು ಬಳಸ್ಬೋದು. ಅಥವಾ ಕರು ಹಾಕಿದ ನಂತರ 1 ಗಂಟೆ 2 ಗಂಟೆಯಲ್ಲಿ ಮಾಂಸ ಬೀಳುತ್ತೆ. ಆ ಮಾಂಸ ನಾವು ತಗೊಂಡೋದು ಎಲ್ಲಾದರೂ ಹುಗಿತೀವಿ ಅಥವಾ ಎಲ್ಲೋ ಕಟ್ತೀವಿ. ಅದನ್ನು ಒಂದು ಬ್ಯಾರಲ್ ನೀರಿನಲ್ಲಿ ಹಾಕಿಬಿಡಿ. 1 kg 2 kg ಇತ್ತು ಅಂದ್ರೆ ಅಷ್ಟೇ ಬೆಲ್ಲ ಹಾಕಿಬಿಡಿ. ಒಂದು 2 ದಿವಸ ಬಿಟ್ಟು, 2-3 ದಿವಸ ಬಿಟ್ಟು, ಮತ್ತೆ ಒಂದು 3 ದಿವಸ ಬಿಟ್ಟು ಅಷ್ಟೇ ತೂಕದ ಮಜ್ಜಿಗೆ ಹಾಕ್ರಿ ಅದರಲ್ಲಿ. ಮತ್ತೊಂದು 2-3 ದಿವಸ ಬಿಟ್ಟು ಅಷ್ಟೇ ತೂಕದ ಗೋಮೂತ್ರ ಅದರಲ್ಲಿ ಹಾಕ್ರಿ. ಹಾಕಿ ಒಟ್ಟು ಒಂದು 10-15 ದಿವಸ, 13 ದಿವಸ ಹೋಗುತ್ತೆ ಇದು ಇಷ್ಟಾಗೋದಕ್ಕೆ. ಆ ನೀರನ್ನು ನಿಮ್ಮ ಬೆಳೆಗಳಿಗೆ, ಯಾವುದೇ ಬೆಳೆಗಳಿರಲಿ ತೋಟದಲ್ಲಿ ಡ್ರೆಂಚಿಂಗ್ ಮಾಡಿದರೆ ಬಹಳ ಚಲೋ, ಇರದೇ ಇದ್ದರೆ ಹಾಗೆ ಕೊಟ್ಟರು ಪರವಾಗಿಲ್ಲ. ನಿಮ್ಮ ಬೆಳೆಗಳಿಗೆ ಕೊಡುವಾಗ ನನ್ನ ವಿನಂತಿ ಏನು ಅಂದರೆ, ಒಂದು 4 ಗಿಡಗಳಿಗೆ ಅದನ್ನು ಕೊಡದೆ ಬಿಟ್ಟು ಬಿಡ್ರಿ, ನಾವು ಉಳಿದ ಗಿಡಗಳಿಗೆ ಕೊಡ್ರಿ. ಎರಡರ ಡಿಫ್ರೆನ್ಸು ನಿಮ್ಗೊಂದು 15 ದಿನದಲ್ಲಿ ಗೊತ್ತಾಗತ್ತೆ. ದುಪ್ಪಟ್ಟು. ಈಗಿದು 4 kg ಕಾಯಿ ಕೊಡ್ತಿತ್ತು ಅಂತಂದ್ರೆ 8 kg ಕಾಯಿ ಕೊಡುತ್ತೆ ನಿಮ್ಗೆ. ಇದನ್ನು ಒಂದೇ ಟ್ರೀಟ್ಮೆಂಟ್ ಮಾಡಿದರೆ ಇದಕ್ಕೇನು ರೊಕ್ಕ ಬೇಕಾಗೋದಿಲ್ಲ. ಏನು ಬೆಲ್ಲದ ಖರ್ಚಿದೆ ಅಷ್ಟೇ. ಬೆಲ್ಲದ ಖರ್ಚೇನು 100-200 ರೂಪಾಯಿ ಆಗ್ಬೋದು, ಅದಕ್ಕಿಂತ ಹೆಚ್ಚಿಗೆ ಏನಾಗುತ್ತೆ? 100 ರೂಪಾಯಿ kg ಬೆಲ್ಲ ತೊಗೊಂಡ್ರು ಸಹಿತ 200 ರೂಪಾಯಿಗಿಂತಲೂ ಹೆಚ್ಚಾಗೋದಿಲ್ಲ. ಇಂಥ ಪೋಷಕಾಂಶಗಳು ಭೂಮಿಗೆ ಮತ್ತೆ ಯಾವುದರಿಂದನೂ ಸಿಗೋದಿಲ್ಲ. ನಿಮ್ಮ ಭೂಮಿಯಲ್ಲಿ ಕೆಲವೇ ದಿನಗಳಲ್ಲಿ ಆ ಕೆಳಗಿನ ಮಣ್ಣನ್ನು ನೋಡಿದರೆ ಕಾಫಿ ಪುಡಿ ಹಾಗೆ ಕಾಣುತ್ತೆ, ಕಾಫಿ ಪುಡಿ. ಇದನ್ನೂ ಸಹಿತ ಈ ಗೋಕೃಪಾಮೃತವನ್ನು ನೀವು ಯಾರಾದರೂ ಟ್ರಯಲ್ ಮಾಡೋರಿದ್ರೆ ಈ ಒಂದು ಬಾಟಲ್ ಒಂದೇ ಕಡೆ ಹಾಕಿಬಿಡಿ.
ನಿಮಗೊಂದು 10-12 ದಿನಗಳ ನಂತರ ಎರೆಹುಳುಗಳು ಅದರಲ್ಲಿಂದ ಮೇಲ್ ಬರೋದು ಕಾಣಿಸುತ್ತೆ ನಿಮಗೆ. ಒಂದು ಟ್ರಯಲ್ ನೋಡ್ಬೇಕಂತಿದ್ರೆ ಮೊದಲು ತಯಾರು ಮಾಡಿರಿ, ಇದನ್ನೇ ಒಯ್ದು ಹಾಕ್ಬೇಡ್ರಿ, ನಿಮ್ಮ ಮನೆಯಲ್ಲಿ ತಯಾರು ಮಾಡಿರಿ. ಆನಂತರ ಇದ್ರ ವೈಶಿಷ್ಟ್ಯ ಏನು ಅಂದರೆ, ಇದು 200 ಲೀಟ್ರ್ ದ್ರಾವಣ ತಯಾರಾದ ನಂತರ ಆ 200 ಲೀಟ್ರ್ 200 ಜನರಿಗೆ ಕೊಟ್ಬಿಡಿ. ಅವರು ಪ್ರತಿ ದಿವಸ ಆ ರೀತಿ ಮಾಡಲಿ. ಎರಡನೇ ಸಾರಿ ನೀವು ಸ್ವಂತ ಬಳಸಿ. ಇದು ಎಲ್ಲಿಯವರೆಗೆ ಅಂದ್ರೆ ಸೃಷ್ಟಿ ಇರುವವರೆಗೆ ಇದನ್ನು 1 ಲೀಟ್ರ್ ಇದ್ದರೆ ಇದನ್ನು 200 ಲೀಟ್ರ್ ಮಾಡ್ಬೋದು. ಮತ್ತೊಬ್ಬ 1 ಲೀಟ್ರ್ ತೊಗೊಂಡು ಹೋದ, ಅವ ಮತ್ತೆ 200 ಲೀಟ್ರ್, ಅವ ತೊಗೊಂಡೋದ 200 ಲೀಟ್ರ್. ಇದು ಅಕ್ಷಯ ಪಾತ್ರೆ ಇದ್ದ ಹಾಗೆ. ಇದು NPK ಅಂತಲೂ ಕೆಲಸ ಮಾಡುತ್ತೆ, ಗ್ರೋತ್ ಪ್ರಮೋಟರ್ ಅಂತಲೂ ಕೆಲಸ ಮಾಡುತ್ತೆ, ಮತ್ತು ಕ್ರಿಮಿನಾಶಕ ಅಂತಲೂ ಕೆಲಸ ಮಾಡುತ್ತೆ. ಎಲ್ಲ ಕೆಲಸ ಆ ಎಲ್ಲದಕ್ಕೂ ಬೇಕಾಗುವಂಥ ಬ್ಯಾಕ್ಟೀರಿಯಾಗಳು ಇದರಲ್ಲಿ ಅದಾವೆ. ಯಾರು ಬೇಕಾದವರು ಟ್ರಯಲ್ ಮಾಡ್ಬೋದು ನೀವು. ಆಗದೇ ಇದ್ರೆ ನನ್ನ ಹತ್ರ ಬರ್ರಿ, ನಾನು ಹೇಳ್ತೇನೆ ತಮ್ಮ. ಹೀಗೆ ಆ ಬಿಲ್ವದ ಕಾಯಿಗಳನ್ನು, ಅದು ಬಿಲ್ವ ರಸಾಯನ ಅಂತ ಕರಿತೀವಿ, ತುಂಬ ಚೆನ್ನಾಗಿರುತ್ತೆ.